Good morning your honour.
Good morning Meena ಅವರೇ. ಇವತ್ತು ಭಾಳ ಖುಷಿ ಅಂತ ಅದ್ರಿ, ನಮಗೂ ಭಾಳ ಖುಷಿ ಆಯ್ತು ನಿಮ್ಮನ್ನ ನೋಡಿ.
Thank you sir.
ಹಾಂ, ಕರ್ಸ್ರಿ. ಅವರು ಭಾಗ್ಯ ಅವ್ರ ಸಲುವಾಗಿಲ್ಲ 2 ದಿವಸ ಮುಂದೆ ಹೋಗಿದ್ದೆ. ಭಾಗ್ಯ ಅವ್ರು ನೋಡೋ ಕ್ಯೂರಿಯಾಸಿಟಿ ನನಗೂ ಭಾಳ ಐತ್ರಿ, ಕರ್ಸ್ರಿ.
ಹಾಂ ಸರ್. ಭಾಗ್ಯ ಅವ್ರನ್ನ ಕರಿಯಪ್ಪ.
ಭಾಗ್ಯ, ಭಾಗ್ಯ, ಭಾಗ್ಯ. ಇವರೇನಾ ಭಾಗ್ಯ ಅವರು?
ಇಲ್ಲ ಸರ್, ಇವರು ಅವ್ರ ಗೆಳತಿ.
ಅಲ್ಲ, ನೀವು ಭಾಗ್ಯ ಅವ್ರನ್ನ ಕರೆದ್ರೆ ಅವ್ರ ಗೆಳತಿ ಬಂದ್ರಲ್ಲ, ಇದೇನು ವಿಚಿತ್ರ. ನಾವು ಭಾಗ್ಯ ಅವ್ರು ನೋಡ್ಬೇಕು, ಅವ್ರನ್ನ ಕರೆಸ್ರಿ.
ಹಾಂ, ಕರಿತೀನಿ ರೀ. ಆಕಿ ಒಂಚೂರು ಹಂಚ್ಕೊಳಕತ್ತಾಳ್ರಿ. ತಡಿ ತಡ್ರಿ. ಭಾಗ್ಯ, ಏ ಭಾಗ್ಯ, ಬಾ, ನಾ ಅದೀನ್ ಬಾ ಇಲ್ಲಿ. ಬಾ ಇಲ್ಲಿ ಬಾ, ನಾನು ಅದೀನಿಲ್ಲ, ಇಲ್ಲಿ ಬಾ. ನೀ ನನ್ನ ಕೈ ಹಿಡ್ಕೊಂಡು ನಿಂದಿರ್ಬೇಕಾ? ನಂಗೆ ಭಾಳ ಅಂಜಿಕ್ ಬರಕತ್ತೈತಿ ಇಲ್ಲಿ. ಆತು, ಬಾ ಬಾ.
ಹಾ, ನನ್ನ ಭಾಗ್ಯ, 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 ನನ್ ಭಾಗ್ಯ, ಯವ್ವ, ನನ್ನ ಭಾಗ್ಯ ಬದುಕೇಳ. ಭಾಗ್ಯ, ಭಾಗ್ಯ.
ಭಾಗ್ಯ, ಅಂಜ್ಕೋಬೇಡ, ನಾನು ನಿಂಗೆ ಪರಿಚಯ ಇದೀನಲ್ಲ, ನಾನು ಮೀನಾ, ಗೊತ್ತಾತಾ ನಿಂಗೆ? ಹ್ಞೂ, ಗೊತ್ತಾತು. ಆದ್ರ ಇಲ್ಲೆಲ್ಲ ಯಾಕೆ ಕರ್ಕೊಂಬಂದಿರಿ ನನ್ನ? ಅದು ಯಾಕಂದ್ರ ನಿನ್ಗ ಮದುವೆ ಆಗೈತಿ, ಗೊತ್ತೈತೆ ನಿಂಗ? <laughs> ನಂಗ ಮದುವೆ? ನಾನು ಇನ್ನ ಸಣ್ಣಕ್ಕಿದ್ದೀನಿ, ನನಗೆಲ್ಲ ಆಗೈತಿ ಮದುವೆ? ನಂಗಿನ್ನ ಸಾಲಿ ಹೊಂಟಿ ನಾನು. ಅಪ್ಪ ಅವ್ವ ನನ್ನ ಸಾಲಿ ಕಳ್ಸತ್ತಾರ, ಅವ್ರು ಯಾಕ ಊರಿಗೆ ಹೋಗ್ಯಾರಂತ, ಅದಕ್ಕೆ ಒಂದ್ ಸ್ವಲ್ಪ ದಿವಸ ಈ ರತ್ನಿಯರ್ ಮನ್ಯಾಗ ನಾನು ಬಿಟ್ಟು ಹೋಗ್ಯಾರ. ಹೌದಾ? ಆದ್ರೆ ನಿಂಗೆ ಮದುವೆ ಆಗೈತಿ, ನೀನು ಏನು ಹೇಳ್ಬೇಕು, ನೀನು ಮರ್ತು ಬಿಟ್ಟಿದೀಯಲ್ಲ, ಸ್ವಲ್ಪ ನೆನ್ಪು ಮಾಡ್ಕೋ ಹಿಂದಿಂದ ನಿನಗೆ ಮದುವೆ ಆಗಿರೋದು. ನೀನು ಒಬ್ರನ್ನ ರಾಮು ಅನ್ನೋರ್ನ ಪ್ರೀತಿ ಮಾಡಿದ್ದಿ ಕಾಲೇಜ್ನಾಗ, ಸ್ವಲ್ಪ ನೆನ್ಪು ಮಾಡ್ಕೋ.
ಮೀನಾ ಅವ್ರೆ, ಅವ್ರಿಗೆ ಹಳೆದೆಲ್ಲ ಮರ್ತಿರೋದ್ರಿಂದ ಅವ್ರಿಗೆ ಸರಿಯಾದ ಟ್ರೀಟ್ಮೆಂಟ್ ಕೊಡ್ಸೋದು ಅಗತ್ಯ ಅನ್ಸುತ್ತೆ. ಸ್ವಲ್ಪ ಅವ್ರಿಗೆ ಡಾಕ್ಟರ್ ಕನ್ಸಲ್ಟ್ ಮಾಡ್ರಿ ಅವ್ರಿಗೆ. ಆಮೇಲೆ ಈಗ ತೀರ್ಪು ಇದನ್ನ ಮಾಡೋಣ.
ಹಾಂ ಸರ್.
ಹಂಗಿದ್ರೆ ಆ ನಾಲ್ಕು ಮಂದಿ ಅಪರಾಧಿಗಳನ್ನ ಕರೆಸ್ರಿ.
ಆ ಪೊಲೀಸರಿಗೆ ಹೇಳ್ರಪ್ಪ, ಅಲ್ಲ ಅವ್ರನ್ನ ಕರ್ಕೊಂಬ ಅಂತೇಳಿ. ಹಾ ರತ್ನಿ, ರತ್ನಿ, ಅವತ್ತು ಇವ್ರ ಮನೆಗೆ ಹೋಗಿದ್ವಲ್ಲ ನಾವು, ಅದೇ ನೀನು ಹೇಳಿದ್ದಲ್ಲ ಹಾಡು, ಅದು ಹಾಡ್ಕೊಂತ ರಾತ್ರಿ ಹೋಗಿದ್ದಲ್ಲ, ಅದೇ ಅವತ್ತು ಹೋಗಿದ್ನಲ್ಲ ಅವ್ರ ಮನೆದು, ಅದು ಅವ್ರ ಮನೆಯೊಳಗ ಇವ್ರ ನೋಡಿದ್ದೆ ನಾನು ಅವತ್ತೆಲ್ಲ. ಇವ್ರನ್ನೆಲ್ಲ ನಾನು ಅಂಜಿಸಿದ್ದೆ. ರತ್ನಿ, ಇವ್ರ ಯಾಕೆ ಇಲ್ಲಿ ಬಂದಾರ? ಭಾಗ್ಯಕ್ಕ, ಅವರು ತಪ್ಪು ಮಾಡ್ಯಾರ, ಅದಕ್ಕೆ ಶಿಕ್ಷೆ ಕೊಟ್ಟೈತಿ. ಶಿಕ್ಷೆ ಕೊಡಕ್ಕಾಗಿ ಅವ್ರನ್ನ ಇಲ್ಲಿ ಕರ್ಕೊಂಬಂದೈತಿ. ಹೌದಾ? ಹಂಗಾದ್ರ ಶಿಕ್ಷೆ ಸರಿಯಾಗಿ ಕೊಡ್ರಿ ನನಗ. ಅಲ್ಲದನಲ್ಲ, ಯಾವ್ದದ ಬಣ್ಣ ಬಣ್ಣದ ಅಂಗಿ ಹಾಕೊಂಡು ನಿಂತಾನಲ್ಲ, ಅದು ನೋಡಿದ್ರೆ ನನಗ ಜಗ್ಗಿ ಸಿಟ್ಟು ಬರ್ತೈತಿ, ಯಾಕ ಗೊತ್ತಿಲ್ಲ. ಬರೀ ಅತ್ತು ನೋಡ್ರ ಹೊಡಿಬೇಕು ಅನ್ಸುತ್ತೆ. ನನಗೊಂಚೂರು ಹೊಡ್ಯಾಕ ಬಿಡ್ತೀಯಾ? ಹೋಗಿ ಅತ್ತನ ಹೊಡೆದ್ ಬಂದ್ಬಿಡ್ತೀನಿ. ಹೌದಾ ಭಾಗ್ಯಕ್ಕ? ಹಂಗಾದ್ರೆ ಬರೀ ಅವ್ರು ನೋಡಿದ್ರಷ್ಟ ಅನ್ಸುತ್ತಾ, ಅಥವಾ ಇವ್ರೆಲ್ಲರೂ ನೋಡಿದ್ರೆ ನಿನಗೆ ಏನ್ ಅನ್ಸುತ್ತೆ? ನಂಗ ಅವ್ರೆಲ್ಲರನ್ನು ನೋಡಿದ್ರ ಎಲ್ಲ ನೋಡಿನಿ ಅನ್ಸುತ್ತೆ. ಅವ್ರ ಮ್ಯಾಗ ನಂಗೆ ಭಾಳ ಬೇಜಾರು ಅನ್ಸುತ್ತೆ, ಸಿಟ್ಟು ಬರುತ್ತೆ. ಆಮೇಲೆ ಅವ್ರು ನೋಡಿದ್ರೆ ನಂಗೆ ಅಳುನು ಬರುತ್ತೆ, ಏನೋ ಕಳ್ಕೊಂಡಿನಿ ಅನ್ಸುತ್ತೆ. ಆದ್ರೆ ಅತ್ತ ನೋಡಿದ್ರೆ ಮಾತ್ರ ನಂಗೆ ಜಗ್ಗಿ ಹೊಡಿಬೇಕನ್ನಷ್ಟು ಸಿಟ್ಟು ಬರುತ್ತೆ. ನನಗೆ ಯಾಕ ಅವ್ರು ನೋಡ್ದಂಗೆಲ್ಲ ನನಗೆ ತಲೆನೇ ತಿರುಗತ್ತೆ, ಭಯಾನೂ ಬರುತ್ತೆ. ಅವ್ರು ನೋಡಿದ್ರೆ ನನಗೆ ಅಂಜಿಕ್ ಬರುತ್ತೆ. ಅದಕ್ಕೆ ನಾನು ಇಲ್ಲಿ ವಲ್ಲ, ನಾ ಹೋಗ್ತೀನಿ.
ಇಲ್ಲ ಇಲ್ಲ ಇಲ್ಲ, ಅವರು ಈಗ ಏನು ಮಾಡಲ್ಲ. ಅವ್ರಿಗೆ ತಪ್ಪಿಗೆ ನಿನಗೆ ಅಂಜಿಸಿರಲ್ಲ, ಅದಕ್ಕೆ ಅವರಿಗೆ ಸರಿಯಾಗಿ ಶಿಕ್ಷೆ ಕೊಡ್ತೈತಿ. ಅವ್ರು ನಿನಗೆ ಏನು ಮಾಡೋಕ್ಕಾಗಲ್ಲ. ಒಂದು ತಡಿ, ನಿನಗೆ ಇನ್ನೂ ಒಬ್ರನ್ನ ತೋರಿಸ್ತೀನಿ. ಅವ್ರು ನೋಡೋದು ನಿನಗೆ ಏನು ಅನ್ಸುತ್ತೆ ಅಂತ ಹೇಳ್ತೀಯಾ? ಹ್ಞೂ, ಹೇಳ್ತೀನಿ. ಇವರನ್ನರ್ ಭಾಗ್ಯ ಅವರಿಗೆ ಹಳೆ ನೆನಪು ಮರುಕಳ್ಸಕತ್ತೈತಿ ಅಂತ ಅನ್ಸತ್ತೆ. ಅಂದ್ರೆ ಅವರು ಸುಪ್ತವಾದ ಮನಸ್ಸಿನೊಳಗೆ ಇವ್ರ ಬಗ್ಗೆ ಇರೋ ಭಯ, ಇವ್ರಿಂದ ಅವ್ರು ಅನುಭವಿಸಿರೋ ಟಾರ್ಚರು ಅದೆಲ್ಲ ಅವರಿಗೆ ಜಾಗೃತ ಆಗ್ತಾ ಇದೆ. ಒಂದ್ ವೇಳೆ ನಾವೀಗ ಅವ್ರ ಹಸ್ಬೆಂಡ್ನ ಎದುರು ನಿಲ್ಲಿಸಿದ್ರೆ ನೆನಪು ಬಂದರೂ ಬರ್ಬೋದು ಅನ್ಸುತ್ತೆ. ಅವ್ರನ್ನ ಕರೆಸಿ ಅವ್ರನ್ನ ಎದುರು ನಿಲ್ಲಿಸೋದು ಉತ್ತಮ ಅನ್ಸುತ್ತೆ. ಕರ್ಸೋಣ ಇವ್ರ ಅನರ್.
ಓಕೆ, ಪ್ರೊಸೀಡ್.
ಅಲ್ಲಿ ರಾಮು ಅವ್ರನ್ನ ಕರಿಯಪ್ಪ.
ರಾಮು, ರಾಮು, ರಾಮು. ಭಾಗ್ಯ, ಭಾಗ್ಯ.
ಭಾಗ್ಯಕ್ಕ, ಇವ್ರು ಯಾರು ಅಂತ ಸ್ವಲ್ಪ ಗೊತ್ತಿಡೀರಿ ನೋಡೋಣ. ರತ್ನಿ, ರತ್ನಿ, ನಾವತ್ತು ಹೇಳಿದ್ನಲ್ಲ, ಆತ ನೋಡಿದ್ರೆ ನಂಗೆ ಯಾಕೋ ಅಳು ಬರುತ್ತಂತ. ಈಗ ಮತ್ತೆ ಆತನ್ನ ತೋರ್ಸಕತ್ತಾರ ಇವರು. ನಂಗೆ ಇದನ್ನ ನೋಡಿದ್ರ ಯಾಕ ಜಗ್ಗಿ ದುಃಖ ಬರುತ್ತ. ನನಗೆ ಏನೇನಾಗುತ್ತ, ಏನ?
ಭಾಗ್ಯ, ಭಾಗ್ಯ, ಏನಾಗುತ್ತೆ ನಿನಗ? ಏನು ಭಾಗ್ಯ, ನನ್ಗೆ ಗೊತ್ತಿಡಿವಲ್ಲ. ನಾನು ಯಾರು, ನಾನು ಯಾರಂತ ಮರೆತ್ಬಿಟ್ಟಿಯ ನೀನು? ನಾನು ಭಾಗ್ಯ, ನಿನ್ನ ಗಂಡ ಭಾಗ್ಯ, ನಿನ್ನ ಗಂಡ. 8 ವರ್ಷ ನಾನು ನಿನ್ನ ಲವ್ ಮಾಡಿದ್ವಿ ಕಾಲೇಜ್ನಾಗ, ನೆನಪಿಲ್ಲ? ನೆನಪು ಮಾಡ್ಕೊ ಭಾಗ್ಯ, ನೆನಪು ಮಾಡ್ಕೋ.
ಹೌದು ಭಾಗ್ಯ, ನೀನು ಮತ್ತು ಇವರು ಒಬ್ರಿಗೊಬ್ರು ಪ್ರೀತಿ ಮಾಡಿ ಮದುವೆ ಮಾಡ್ಕೊಂಡಿರಿ. ನೀನು ಹಳೇದೆಲ್ಲ ಮರೆತು ಬಿಟ್ಟಿದ್ದಿ. ಸ್ವಲ್ಪ ನೆನ್ಪು ಮಾಡ್ಕೊ, ಹಿಂದಿಂದ ಸ್ವಲ್ಪ ನೆನ್ಪು ಮಾಡ್ಕೊ, ನೀ ಕಾಲೇಜಿಗೆಲ್ಲ ಹೋಗಿದ್ದು. ಹೌದು ಭಾಗ್ಯ, ನಿನ್ನ ಗಂಡ ಆತ. ನೀನು ಆ ಮದ್ವೆ ದಿನ ಎಲ್ಲ ನೆನಪು ಮಾಡ್ಕೊ ಒಂಚೂರು. ಅಲ್ಲಿ ನಿಂತಾರಲ್ಲ ನಾಲ್ಕು ಮಂದಿ, ಅವರು ನಿನಗೆ ಭಾಳ ಕಾಟ ಕೊಟ್ಟು ನಿನ್ನ ಪ್ರಜ್ಞೆ ತಪ್ಪಿಸಿ ನಿನ್ನ ಚೀಲದ ಹಾಕೊಂಡು ಮ್ಯಾಗ್ಲಿಂದ ಒಗ್ದಾರ. ಅವರೆಲ್ಲ ನಿನಗೆ ಭಾಳ ಕಾಟ ಕೊಟ್ಟಿದ್ರು ನಿನ್ನ ಗಂಡ ಊರಿಗೆ ಹೋಗಿದ್ದ ಆ ಟೈಮ್ದಾಗ. ಸ್ವಲ್ಪ ನೆನ್ಪು ಮಾಡ್ಕೊ, ಅವರೆಲ್ಲ ಮುಖ ನೋಡು.
ಭಾಗ್ಯ, ನಾನು ನೆನಪು ಮಾಡ್ಕೊ. ನಾನು ನಿನ್ನ ಅವತ್ತು ಊರಿಗೆ ಹೋಗೋ ಮುಂದೆ ನಾನು ಬರ್ತೀನಿ ಅಂತ ನೀ ಭಾಳ ಹಠ ಮಾಡ್ದಿ. ಆದ್ರೆ ನಾನು ಅಲ್ಲಿ ನಿನಗೆ ಇರಕ್ಕೆ ಸರಿಗಾಗಲ್ಲ ಅಂತ ನೀನು ಬಿಟ್ಟು ಹೋದೆ. ಅವತ್ತಿನ ದಿನ ನೆನಪು ಮಾಡ್ಕೋ ಭಾಗ್ಯ, ಭಾಗ್ಯ, ನಾನು ನೆನಪು ಮಾಡ್ಕೋ ಭಾಗ್ಯ.
ಯಾರು ನೀವು? ಏನೋ ನೆನಪು ಬರುವಂತ ಯಾರು? ಅಯ್ಯೋ ಭಾಗ್ಯಕ್ಕ, ಏನಾಯ್ತು ನಿನಗ? ಭಾಗ್ಯಕ್ಕ, ಭಾಗ್ಯಕ್ಕ, ಎದ್ದೇಳು.
ಭಾಗ್ಯ, ಭಾಗ್ಯ, ಏ ಭಾಗ್ಯ, ಏನಾತ್ ಭಾಗ್ಯ ನಿನಗ? ಅಯ್ಯೋ ದೇವ್ರೆ, ಇದೇನಾತಿದ? ಭಾಗ್ಯ, ಎದ್ದೇಳ. ನಾ ಮತ್ತೆ ನೀನು ವಾಪಸ್ ಕಳ್ಕೊತೀನಿ ಏನು? ಭಾಗ್ಯ, ಎದ್ದೇಳು, ನಾನು ಬಿಟ್ಟೆಲ್ಲಿ ಹೋಗ್ಬಿಡಿ, ಎದ್ದೇಳು ಭಾಗ್ಯ. ಸ್ವಲ್ಪ ಡಾಕ್ಟರ್ನ ಕರ್ಸಪ್ಪ.
ನಾನು ರತ್ನಿ ಕರೆಯಕತ್ತೀನಿ, ಎದ್ದೇಳು ಭಾಗ್ಯ. ಯಾರು?
ಹಾ ಭಾಗ್ಯ, ಕಂಡ್ಬಿಟ್ಟೆ. ಭಾಗ್ಯ, ಏನಾತು?
ಭಾಗ್ಯಕ್ಕ, ಮೇಲೆ ಎದ್ದೇಳು, ಎದ್ದೇಳು, ಒಂಚೂರು ಇಲ್ಲಿ ಎದ್ದು ಕೊಡು. ಭಾಗ್ಯ, ಈಗ ಹೆಂಗದಿ? ಆರಾಮಾಗೈತೆ ಸ್ವಲ್ಪ? ಹಗೂರ್ಕ ಮೇಲೆ ಎದ್ದೇಳ್ತೀಯ ಭಾಗ್ಯಕ್ಕ ಒಂಚೂರು? ಅಲ್ಲಕ್ಕೆದ್ದೇಳು ಭಾಗ್ಯ. ಈಗ ಆರಾಮ ಅನಿಸ್ತೆ? ಸ್ವಲ್ಪ ನೀರು ಕುಡಿತೀಯಾ? ಹೊಟ್ಟೆ ತರ್ಲ? ಯಾರು ನೀವು? ನಿಮ್ಮನ್ನ ಇವತ್ತ ಮೊದಲು ನೋಡತ್ತೀನಿ. ನೀವ್ಯಾರು? ನೀವ್ಯಾರು? ನಾನು ಇಲ್ಲಿ ಯಾಕದೀನಿ?
ಏನ್ ನಡೆದೈತಿ ಇಲ್ಲಿ? ಭಾಗ್ಯ, ನಾನು ಯಾರಂತ ಗೊತ್ತಿಸಿಗೋಲ್ಲ. ಅಲ್ಲ, ನಾನು ರತ್ನಿ, ನಿನ್ ಗೆಳತಿ. ಏನ, ನನ್ನ ಗೆಳತಿ ರತ್ನಿ ಅಂತವ್ರು ಯಾರೂ ಇಲ್ಲಲ್ಲ. ನನಗ ಬರವಲ್ರು. ಅಲ್ಲ, ನಿಮ್ ಯಾರಂತ ಗೊತ್ತಾಗವಲ್ತು. ಇಲ್ಲ, ನನ್ನ ಗೆಳತಿಯರೊಳಗ ಈ ನೋಡೇ ಇಲ್ಲ. ಇಲ್ಲ, ನನ್ನ ಗೆಳತಿಯಲ್ಲ ನೀವು. ಏನ, ನಾನ್ ಗೊತ್ತಿಸಿಗುವಲ್ಲ ನಿಂಗ? ಏನಾತ ನಿನಗ? ಅಲ್ಲ, ಪ್ರಜ್ಞೆ ತಪ್ಪಿ ಬಿದ್ದು ಎದ್ದು ಕೂಡ ನಾನು ಮರ್ತು ಬಿಟ್ಟೆ ನಿನಗ. <laughs> ಸರಿ ಸರಿ, ಈಗ ಅವರಂತೂ ನಿಮಗೆ ಗೊತ್ತಿರ್ಲಿಲ್ಲ. ಈಗ ಇಲ್ಲೊಬ್ರು ತೋರಿಸ್ತೀನಿ. ಇವರು ನೋಡ್ರಿ, ಇವ್ರು ಗೊತ್ತಿಗ್ತಾರ ನಿಮಗೆ? ಯಾರು ಇವ್ರು ಯಾರಂತ ಗೊತ್ತಿಕ್ತಾ?
ಭಾಗ್ಯ, ಭಾಗ್ಯ.
ಹರೇ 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 ಹರೇ.
ಭಾಗ್ಯ, ಭಾಗ್ಯ, ನನ್ನ ಭಾಗ್ಯ, ನನ್ನ ಭಾಗ್ಯ.